ಹುಬ್ಬಳ್ಳಿಯ ಅಂಜಲಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಹಂತಕನನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಪೊಲೀಸ್ನವರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಹುಬ್ಬಳ್ಳಿಯ ಅಂಜಲಿ ಹಂತಕ ಪೊಲೀಸ್ ವಶದಲ್ಲಿದ್ದಾನೆ. ಆರೋಪಿ ಗಿರೀಶ್ ಸಾವಂತನನ್ನ ಖಾಕಿ ಬಂಧಿಸಿದೆ. ತಡರಾತ್ರಿ ದಾವಣಗೆರೆಯಲ್ಲಿ ಹಂತಕ ಗಿರೀಶ್ನನ್ನ ಅರೆಸ್ಟ್ ಮಾಡಲಾಗಿದೆ. ಎಂಟು ತಂಡಗಳನ್ನು ರಚನೆ ಮಾಡಲಾಗಿತ್ತು. ಹಂತಕನಿಗಾಗಿ ಶೋಧವನ್ನು ನಡೆಸಲಾಗಿತ್ತು. ಕಡೆಗೂ ಆತನನ್ನ ಬಂಧಿಸಲಾಗಿದೆ. ಹುಬ್ಬಳ್ಳಿ ನಗರದ ವೀರಾಪುರ ಓಣಿಯಲ್ಲಿ ಯುವತಿ ಅಂಜಲಿ ಅಂಬಿಗೇರ ಅವರನ್ನ ಕೊಲೆ ಮಾಡಿ ಆತ ಪರಾರಿಯಾಗಿರ್ತಾನೆ. ಆರೋಪಿ girish sawant ಈತನನ್ನ ಪೊಲೀಸರು ಗುರುವಾರ ತಡರಾತ್ರಿ ದಾವಣಗೆರೆಯಲ್ಲಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬುಧವಾರ ನಸುಕಿನಲ್ಲಿ ಅಂಜಲಿ ಮನೆಗೆ ನುಗ್ಗಿದ್ದ ಆರೋಪಿ ಚಾಕುವಿನಿಂದ ಇರಿದು ಕೊಲೆ ಮಾಡಿರ್ತಾನೆ. ಯಾಕೆ ಮಟ್ಟಕ್ಕೆ ಕ್ರೌರ್ಯ ಅನ್ನೋದು ಹೆಚ್ಚಾಗ್ತಾ ಇದೆ? ವಿಶೇಷವಾಗಿ hubli ಭಾಗದಲ್ಲಿ ನಿರಂತರವಾಗಿ ಇಂಥ ಘಟನೆಗಳು ಆತಂಕವನ್ನು ಹೆಚ್ಚು ಮಾಡ್ತಾ ಇದೆ. ಅಲ್ಲಿ ಕಾನೂನು ಎಷ್ಟರ ಮಟ್ಟಿಗೆ ಭದ್ರವಾಗಿದೆ ಅನ್ನುವಂತಹ ಪ್ರಶ್ನೆಯನ್ನ ಹುಟ್ಟುಹಾಕ್ತಾ ಇದೆ. ಅಂಜಲಿ ಹಂತಕ girish sawant ಬಂಧನವೇ ಅತ್ಯಂತ ರೋಚಕ. ಕೊಲೆ ಮಾಡಿ ಪರಾರಿಯಾಗುವಾಗ ಸಾರ್ವಜನಿಕರೊಂದಿಗೆ ಕಿರಿಕು ಕೂಡ ಮಾಡಿಕೊಂಡಿದ್ದಾನೆ. ರೈಲಿನಲ್ಲಿ ಮಹಿಳಾ ಪ್ರಯಾಣಿಕರೊಂದಿಗೆ ಅಸಭ್ಯವಾಗಿ ಆತ ವರ್ತನೆ ಮಾಡಿದ್ದಾನೆ. ರೈಲಿನಲ್ಲಿ ಸಾರ್ವಜನಿಕರಿಂದ ಆರೋಪಿ ಗಿರೀಶ್ಗೆ ಸರಿಯಾಗಿ ಥಳಿತ ಕೂಡ ಆಗಿದೆ. ನೋಡಿ, ಇದೆಲ್ಲದರ ನಡುವೆ ಆತನನ್ನ ಬಂಧಿಸುವುದು ಬಹುದೊಡ್ಡ ಚಾಲೆಂಜೇ ಆಗಿತ್ತು. ಜನರಿಂದ ತಪ್ಪಿಸಿಕೊಳ್ಳಲು ಚಲಿಸುವ ರೈಲಿನಿಂದ ಆತ ಜಿಗಿದಿದ್ದಾನೆ. ನೋಡಿ, ಆತ ಕೊಲೆ ಮಾಡಿ ಎಸ್ಕೇಪ್ ಆಗೋ ಸಂದರ್ಭದಲ್ಲಿ ರೈಲು ಹತ್ತುತ್ತಾನೆ. ರೈಲಲ್ಲಿ ಮಹಿಳೆಯರ ಜೊತೆ ಅಸಭ್ಯವಾಗಿ ವರ್ತನೆ ಮಾಡ್ತಾನೆ. ರೈಲಿನಲ್ಲಿದ್ದವರು ಆತನಿಗೆ ಸರಿಯಾಗಿ ಥಳಿಸ್ತಾರೆ. ಆ ಸಾರ್ವಜನಿಕರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆತ ಮಾಡಿದ್ದೇನು? ಚಲಿಸೋ ರೈಲಿನಿಂದಲೇ ಜಿಗಿದು ಬಿಟ್ಟಿದ್ದಾನೆ. ಗಾಯಗೊಂಡ ಆರೋಪಿಯನ್ನ ದಾವಣಗೆರೆ ಪೊಲೀಸ್ನವರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಆದರೆ ನೋಡಿ, ಬಹಳ ಮುಖ್ಯವಾಗಿ ಈತನೇ ಗಾಯಗೊಂಡಂತಹ ವ್ಯಕ್ತಿ ಅಥವಾ ಅಂಜಲಿ ಕೊಲೆ ಆರೋಪಿ ಅನ್ನೋದ್ರ ಬಗ್ಗೆ ಆರಂಭದಲ್ಲಿ ತಿಳಿದೇ ಇರಲಿಲ್ಲ. ಯಾರೋ ರೈಲಿಂದ ಜಿಗಿದಿದ್ದಾನೆ, ಗಾಯಗೊಂಡಿದ್ದಾನೆ ಅಂತ ಹೇಳಿ ಆಸ್ಪತ್ರೆಗೆ ಆತನನ್ನು ದಾಖಲು ಮಾಡೋ ನಿಟ್ಟಿನಲ್ಲಿ ಅಲ್ಲಿದ್ದಂಥ ಪೊಲೀಸರು ಕಾರ್ಯೋನ್ಮುಖರಾದರು ಹೊರತು ಈತನೇ ಅಂಜಲಿ ಕೊಲೆ ಆರೋಪಿ ಅಂತ ಆರಂಭದಲ್ಲಿ ಗೊತ್ತೇ ಆಗಲಿಲ್ಲ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಕಲ್ಮೇಶ್ ನೀಡ್ತಾರೆ. ಕಲ್ಮೇಶ್, ಅಂತೂ ಇಂತೂ ಹುಬ್ಬಳ್ಳಿಯ ಅಂಜಲಿ ಕೊಲೆ ಪಾತಕ ಅರೆಸ್ಟ್ ಆಗಿದ್ದಾನೆ. ಆತನನ್ನ ಹೇಗೆ ಹಿಡಿಯಲಾಯಿತು? ಹೇಗಿತ್ತು ಆ ಕಾರ್ಯಾಚರಣೆ?
ಆ ದಿವ್ಯಾ, ಈ ಅಂಜಲಿಯ ಕೊಲೆಘಾತಕ ಗಿರೀಶ್ ಅಲಿಯಾಸ್ ವಿಶ್ವ ಸಾವಂತನನ್ನ ಈಗಾಗಲೇ hubli ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಆದ್ರೆ ಬಂಧನ ಅಂತ ತೋರಿಸಿಲ್ಲ, ಯಾಕಂದ್ರೆ ಅದು ಕಾನೂನಾತ್ಮಕ ತೊಡಕಾಗಿದ್ರಿಂದ. ಆ, ಈಗ ಹುಬ್ಬಳ್ಳಿಯ ಧಾರವಾಡ ಪೊಲೀಸ್ ಕಮಿಷನರ್ ರೇಣುಕಾ ಶಿವಕುಮಾರ್ ಸಹ ಈ ಬಗ್ಗೆ ಅಧಿಕೃತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ನಿನ್ನೆ ಈ ಏನು ದಾವಣಗೆರೆಯಲ್ಲಿ ಟ್ರೈನ್ ನಲ್ಲಿ ಆತನನ್ನ ಸಾಕಷ್ಟು ಅಲ್ಲಿಯ ಯುವತಿಗೆ ಒಬ್ಬ ಕಿರುಕುಳ ಕೊಡ್ತಾ ಇದ್ದ, ಲೈಂಗಿಕವಾಗಿ ಕಿರುಕುಳ ಕೊಡ್ತಿದ್ದ. ಜೊತೆಗೆ ನಂತರ ಆತನನ್ನ ಸಾರ್ವಜನಿಕರಿಗೆ ಗಮನಕ್ಕೆ ತೆಗೆಸಿದರೆ ಟ್ರೈನ್ ಇಂದ ಜಿಗಿದಿದ್ದಾನೆ. ನಂತರ ಆ ಅಲ್ಲಿಯ ತನಗೆ ಧರ್ಮದ ಕೊಟ್ಟಿದ್ದಾರೆ. ನಂತರ ಹುಬ್ಬಳ್ಳಿಯ ಏನು ಮೂರನೇ ತಂಡ ಇತ್ತು, ಆ ಮಾಹಿತಿಯನ್ನು ರವಾನೆ ಮಾಡಿದ್ರು. ಆ ಪೊಲೀಸರು ಈಗ ವಿಶ್ವನಾಥನನ್ನ ತಡರಾತ್ರಿ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಕರ್ಕೊಂಡು ಅಲ್ಲಿ ಚಿಕಿತ್ಸೆಯನ್ನು ಕೊಡ್ತಿದ್ದಾರೆ. ಆ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಯಾಕಂದ್ರೆ ಸಾಕಷ್ಟು ಗಂಭೀರ ಗಾಯಗೊಂಡಿತ್ತು. ಈಗ ಚಿಕಿತ್ಸೆ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯ ವೈದ್ಯರು ಚಿಕಿತ್ಸೆ ಕೊಟ್ಟಿದ್ದಾರೆ. ಮತ್ತು ಸಾಕಷ್ಟು ರೀತಿಯ ಆತಂಕದ ಬೆಳವಣಿಗೆಗಳು ಈತನಿಂದ ಬರ್ತದೆ. ಈತನ ಹಿನ್ನೆಲೆ, ಈತ ಮಾಡ್ತಕ್ಕಂಥ ಕೃತ್ಯ ಮತ್ತು ಅನೇಕ ಮಾಹಿತಿಗಳನ್ನ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಕಲೆ ಹಾಕ್ತಿದ್ದಾರೆ. ಮತ್ತು ಈತ ಸಂಜೆವರೆಗೆ ಚಿಕಿತ್ಸೆ ಕೊಡಿಸಿ ನಂತರ ಜುಡಿಷಿಯಲ್ ಕಸ್ಟಡಿ ಕೊಡ್ತೇವೆ. ನಂತರ ಆತನ ನಮ್ಮ ಪೊಲೀಸ್ ವಶಕ್ಕೆ ಪಡೆದುಕೊಂಡಿರ್ತೇವೆ, ಎಲ್ಲವನ್ನ ಎನ್ಕ್ವೈರಿ ಮಾಡ್ತೇವೆ. ಈತನ ಹಿಂದೆ ಕಳ್ಳತನ, ದರೋಡೆ ಪ್ರಕರಣಗಳು ದಾಖಲಾಗಿದ್ದವು. ಮತ್ತು ಆ ಇನ್ನೊಂದು ಮಹತ್ವದ ಬೆಳವಣಿಗೆ ಏನಂತಂದ್ರೆ, ಆ ಅಂಜಲಿ ಜೊತೆ ಈತನ ಮದುವೆ ಫಿಕ್ಸ್ ಆಗಿತ್ತು, ಅಥವಾ ಅಂಜಲಿ ಜೊತೆ ಕೆಲವು ಹಣ ವರ್ಗಾವಣೆ ಮಾಡಿತ್ತು, ಅಂಜಲಿಯ ಫೋನ್ ಪೇಗೆ ಈತ ದುಡ್ಡು ಹಾಕ್ತಿದ್ದ ಅಥವಾ ಈಕೆ ಹಣವನ್ನ ಕೊಟ್ಟಿದ್ದ ಎಂಬ ಬಗ್ಗೆ ಸ್ವಲ್ಪ ಮಾಹಿತಿ ಇದೆ. ಈ ಬಗ್ಗೆ ಅಧಿಕೃತವಾಗಿ ಸಹ ಕಮಿಷನರ್ ಯಾವುದೇ ಮಾಹಿತಿ ಕೊಡಲಿಲ್ಲ. ಆದ್ರೆ ಕೆಲ ದಾಖಲಾತಿಗಳ ಪ್ರಕಾರ ಮತ್ತು ಮಾಹಿತಿ ಪ್ರಕಾರ ಇದೆ ಎಂಬ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿದೆ. ಆದ್ರೆ ಯಾವ ರೀತಿಯಾಗಿ ಅವ್ರ ಜೊತೆ ವ್ಯವಹಾರ ಹಣಕಾಸು ವ್ಯವಹಾರ ಇಟ್ಕೊಂಡಿದ್ದ ಮತ್ತು ಏನಾದ್ರೂ ಮದುವೆ ಫಿಕ್ಸ್ ಆಗಿತ್ತ ಅನ್ನೋದ್ರ ಬಗ್ಗೆನೂ ಮಾಹಿತಿನ ಲಭ್ಯ ಆಗಬೇಕಾಗಿದೆ. ಖಂಡಿತವಾಗ್ಲೂ ಎಲ್ಲ ಒಂದ್ ಕಡೆ ಕಿರಾತಕ ಈ ರೀತಿಯಾಗಿ ಮಾಡಬಾರದಿತ್ತು ಅನ್ನುವುದು ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ಕಾರಣವಾಗಿದ್ದು, ಈತ ನೇಹಾ ಕೊಲೆ ನಂತರ ಈ ರೀತಿ ಅಂಜಲಿಯ ಕೊಲೆ ಹಾಕಿತ್ತು ಆ ಆದ ಆಗಿದ್ದು ಸಹ ದೊಡ್ಡ ವಿಪರ್ಯಾಸವೇ ಸರಿ. ಕಾನೂನು ವ್ಯವಸ್ಥೆ ವಿರೋಧಿಸಿ ಸಾಕಷ್ಟು ಕೊಲೆ ದರೋಡೆಗಳಂತ ಪ್ರಕರಣದಲ್ಲಿ ಸಹ ಭಾಗಿಯಾಗಿರೋ ಬಗ್ಗೆ ಸಹ ಇದರ ಬಗ್ಗೆ ಮಾಹಿತಿ ಲಭ್ಯ ಆಗ್ತದೆ. ಖಂಡಿತವಾಗ್ಲೂ ಇವತ್ತು ಸಹ ಸಂಜೆಯವರೆಗೆ ಈತ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾನೆ. ದಿವ್ಯಾ,
ಟ್ರೈನಲ್ಲೇನೋ ಕಿರಿಕ್ ಮಾಡ್ಕೊಂಡಿದ್ದಾನಲ್ಲ ಕಲ್ಮೇಶ್, ಅದರ ಬಗ್ಗೆ ಸ್ವಲ್ಪ ಮಾಹಿತಿ.
ಆ ಈತ ಏನು ಇಲ್ಲಿಂದ ಎಸ್ಕೇಪ್ ಆಗಲಿಕ್ಕೆ ಸಾಕಷ್ಟು ಸುರಕ್ಷಾ ಸ್ಥಳ ನೋಡಿದಾನೆ. ತನಗೆ ಎಲ್ಲಿ ಸೇಫ್ ಅನ್ನೋದ್ರ ಬಗ್ಗೆ ಪ್ರಯತ್ನ ಮಾಡಿದಾನೆ. ಮೊದಲು ಬೆಂಗಳೂರು ಹೋಗಿದ್ದಾನೆ. ಯಾಕಂದ್ರೆ ಆತ ನೇರವಾಗಿ ಕೊಲೆ ಮಾಡಿದ ತಕ್ಷಣ ಬೆಳ್ಳಂ ಬೆಳಗ್ಗೆ ಒಂದು ಟ್ರೈನ್ ಹತ್ತಾನೆ. ಯಾಕಂದ್ರೆ ಇಲ್ಲಿಯ ಹುಬ್ಬಳ್ಳಿಯಲ್ಲಿ ಟ್ರೈನ್ ಹತ್ತಿದ ತಕ್ಷಣ ಅಲ್ಲೇ ಟ್ರೈನ್ ಪಕ್ಕದಲ್ಲೇ ಮನೆ ಇರೋದ್ರಿಂದ ಆ ಆತ ಬೆಂಗಳೂರು ಹೋಗ್ತಾನೆ. ಬೆಂಗಳೂರಿನ ಬಾರೊಂದರಲ್ಲಿ ಕೆಲಸ ಮಾಡ್ತಾನೆ, ವೇಷ ವಹಿಸಿ. ನಂತರ ಅಲ್ಲಿಯ ಆ ಈ ಸಪ್ಲೈಯರ್ ಜೊತೆ ಸ್ನೇಹ ಬೆಳೆಸಿ ಅವ್ರ ಜೊತೆ ಹಣಕ ಹಣವನ್ನ ಪೀಕಲಾಯಿಸಿ ಕೊನೆಗೆ ಅವನು ಎಲ್ಲಿ ಶಿವಮೊಗ್ಗ ಹೋಗ್ಬೇಕಾ ಅಥವಾ ಬೇರೆ ಕೋಸ್ಟಲ್ ಅಂದ್ರೆ ಕಾರವಾರ ಪ್ರದೇಶದ ಕಡೆ ಹೋಗ್ಬೇಕು ಅನ್ನೋ ಬಗ್ಗೆ ವಿಚಾರ ಮಾಡ್ತಾನೆ. ಆದ್ರೆ ಆತ ಕೊನೆಗೆ ಬಂದಿರೋದು ದಾವಣಗೆರೆಗೆ. ದಾವಣಗೆರೆಯಲ್ಲಿಯೂ ಸಹ ಈತನ ಸಂಬಂಧಿಕರ ಸಂಬಂಧಿಕರ ಮನೆಯಲ್ಲಿ ಸೇಫ್ ಆಗ್ಬೇಕಂತ ಪ್ರಯತ್ನ ಮಾಡ್ತಾನೆ. ಆದ್ರೆ ಆತ ಬರುವಾಗ ಟ್ರೈನ್ ನಲ್ಲಿ ಸಹ ಯುವತಿಯರ ಜೊತೆ ಕಿರಿಕ್ ಮಾಡ್ಕೋತಾನೆ, ಅಲ್ಲಿ ಸಹ ಧರ್ಮದೇಟ್ ಪಡೆದುಕೋತಾನೆ, ಸಾಕಷ್ಟು ರೀತಿಯ ಕಿರುಕುಳ ಕೊಡ್ತಾನೆ. ಈತನ ಹಿನ್ನೆಲೆ ಇದೇ ರೀತಿ ಇರತ್ತೆ. ಯಾಕಂದ್ರೆ ಒಂದ್ ರೀತಿಯ ಈತ ಆ ಎಲ್ಲಿ ಹೋದ್ರೂ ಸಹ ಇದೇ ರೀತಿಯ ಕಿರುಕುಳ ಕೊಡೋದು ಅಥವಾ ಇನ್ನೊಂದು ತರ ಸಾರ್ವಜನಿಕರ ಜೊತೆ ಕಿರಿಕ್ ಮಾಡ್ಕೋದು, ಕೊಲೆ, ಇದೇ ದರೋಡೆ ಅಂತ ಪ್ರಕರಣಗಳಲ್ಲಿ ಭಾಗವಹಿಸೋದು, ಆ ಶಾಂತಿ ಸಾರ್ವಜನಿಕ ಶಾಂತಿಯನ್ನು ಒದಗಿಸತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೆಲಸ ಕೃತ್ಯದಲ್ಲಿ ಈ ಗಿರಿ ವಿಶ್ವನಾಥ್ ಅಲಿಯಾಸ್ ವಿಶ್ವ ಭಾಗಿಯಾಗಿರ್ತಾನೆ. ಇನ್ನೂ ಸಹ ಬರುವಾಗ ಮೊನ್ನೆ ಏನು ಬರ್ತಾ ಇರೋದಲ್ಲ ಆ ಟೈಮಲ್ಲಿ ಆಗೈತೆ. ನಿನ್ನೆ ತಡರಾತ್ರಿ ಹುಬ್ಬಳ್ಳಿಯ ಕಿಮ್ಸ್ ಏನು ಮೂರನೇ ತಂಡಕ್ಕೆ ಮಾಹಿತಿ ಸಿಕ್ಕಿದ್ದು ಅಲರ್ಟ್ ಆದ ತಕ್ಷಣ ಪೊಲೀಸರು ದಾವಣಗೆರೆ ಹೋಗಿ ಅದನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈಗ ಆ ತಂದು ಇದನ್ನ ಹುಬ್ಬಳ್ಳಿಯ ಪೊಲೀಸ್ ಏನು ಕಿಮ್ಸ್ ದಾಖಲೆ ಮಾಡಿರೋದು.
Thank you Kalmesh ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.